ರೊಕ್ಕ ಬಾರ್ಲೆ ಬಡಿಲಿ. ನೀ ಮನೆ ಕುಂದ್ರಂದ್ರೆ ಯಾಕೆ ಕುಂದ್ರಂಗಿಲ್ಲ ಅಂತೀನಿ. ನೀನ್ ಕರ್ಕೊಂಡು ಅಂಗಡಿ ಯಾವಾಗ ಮುಟ್ಬೇಕು, ಕೆಲಸ ಯಾವಾಗ ಮಾಡ್ಬೇಕು? ಸಾಕ್ ಸಾಕಾಗಿ ಹೋತ ನನ್ನ ಜೀವ ನಿನ್ನ ಸಲುವಾಗಿ.
ಅದಕ್ಕೆ ನಾನು ಅಂಗಡಿ ಮಾತ್ರ ಸುಮ್ ಕುಂದಿರ್ತೇನೆ ಅಲ್ಲಿ.
ಏನ್ ಮಾಡ್ತಿ?
ಹವಾ ಹಾಕ್ತಿಲ್ಲ ಹವಾ ಟೂಬಿಗೆ ತಂದಿಲ್ಲ ಪಂಪ್.
ಎದಕ್ಕೆ? ಹವಾ ಹಾಕವ್ ನೀನು ಪಂಪ್ ಹಿಡ್ಕೊಂಡು ತಿರ್ಗ್ಯಾಡ್ಬೇಕೆ? ನಾನು ಕಣ್ ಕಂಡಿದ್ರೆ ದೂರ ಇರ್ತಾಳೆ ನಿನ್ ಕತೆ.
ಕಣ್ಣು ಕಾಣದಂತೀರಿ ಏನಾತು? ಇಂತಲ್ಲಿ ಹವಾ ಇಡಿಸೋ ಜಾಗ ಐತಂತ ಕೈ ಆಡ್ಸಿ ಕೈ ಆಡ್ಸಿ ಕಂಡಿಡ್ದು ಹಾಕ್ತಿಲ್ಲ ಹವಾ. 15-20 ಪಂಪ್ಗೆ ತುಂಬಿರ್ಬೇಕು ಟೂಬ.
ತುಂಬುತ್ತಿರ್ಬೇಕು ಟ್ಯೂಬ. ಸುಮ್ಮನೆ ಯಾರು ಚಲೋ ಪಾಲಿಗೆ ಮಾಡೋ ನೋಡು, ಪಾಲಿಗೆ ಹಚ್ಚಬಾರ್ದ.
ಪಾಲಿಗೆ ಅಂದ್ರೆ
ಮಾಡಿದವನಿಗೆ ಅರ್ಧ, ನಿನಗೆ ಅರ್ಧ ದುಡ್ಡು.
ಏನು? ಅಷ್ಟು ನಿಯತ್ತಿನಿಂದ ಅರ್ಧ ದುಡ್ಡು ತಂದು ಕೊಡೋರು ಸಿಗ್ಬೇಕಲ್ಲಪ್ಪ.
ರಗಡ್ ಮಂದಿ ಸಿಗ್ತಾರಪ್ಪ.
ಸಿಗ್ತಾರಪ್ಪ, ಸಿಗ್ತಾರ. 75% ತಾವು ತಿಂದು 25% ಮಾಲಕರಿಗೆ ತಂದು ಕೊಡೋ ಹಲಕಾಲ ಮಕ್ಕಳ ಹೆಚ್ಚಾಗ್ಯಾರ.
ಅಯ್ಯ, ಅವ್ರಿವ್ರು ಯಾಕ ನಮ್ ಕಣ್ ಕಂಡೆ ಪಣ್ಣಿಲ್ಲ. ಪಾಪ ಅವನು ಕೆಲಸ ಇಲ್ಲ ತಿರ್ಗಕತ್ತಾನ ಮಾರಾಯ. ಅವನಿಗ ಪಾಲಿಗೆ ಹಚ್ಚಿದ್ರ ಅವನಿಗೂ ಕೆಲಸ ಸಿಗುತ್ತ, ನಮಗೂ ಅರ್ಧ ದುಡ್ಡು ಬರುತ್ತ.
ಅವ ಮೈ ಮುರಿದು ದುಡ್ದಿದ್ರ ಬೇಕಾದಷ್ಟು ಮಂದಿ ಕರೆದು ಕೆಲಸ ಕೊಡ್ತಿದ್ರು. ಹಿಂಗ ರೇಖಾ ಮ್ಯಾಗ ತಿರುಗಾಡ್ತಿದ್ ಮರಿ.
ಪಾಪ ಕಾಲ್ ಕುಂಟೈತ ಮಾರಾಯ, ಅದಕ್ಕೆ ಯಾರು ಕೊಡ್ತಾರ ಕೆಲಸ?
ಯಾಕಲೇ ಭಾಳ ಕಾಳಜಿ ನಡೆಸಿ.
ಪಾಪ ಅಂಗ ಬೇಕಲ್ಲ, ಇಲ್ಲ ಸೀರೆ ಬೇಕಲ್ಲ.
ಓ ಲಂಗ ಬೇಕಲ್ಲ, ಇಲ್ಲ ನಿಮ್ಮ ಮೌನ್ ಛಪ್ಪರ್ ಬೇಕಲ್ಲ. ಗೊತ್ತಿಲ್ಲ ನಿನ್ ಕೇಳಿ ಹೇಳಕ್ಕಾಗಲ್ಲ.
ನೋಡು, ದೇಹದ ಯಾವುದೇ ಒಂದು ಅಂಗ ಅಂದ್ರ ಕಣ್ಣು, ಕೈ, ಮೂಗು, ಬಾಯಿ ಅಂತ ಊನಾಗಿದ್ರ ಅಂಥವ್ರಿಗೆ ಅಂಗ ಬೇಕಲ್ಲ ಅಂತಾರ. ಅದಕ್ಕ ಕಾಳಜಿ ಮಾಡಿದೆ.
ಓಹೋ, ಅಂಗವಿಕಲರ ಮೇಲೆ ಬಹಳ ಕಾಳಜಿ ಇದೆ.
ಹೂನಪ್ಪ,
ಮತ್ತು ನಾ ಯಾರು ಬೇಕಲ್ಲ, ಅದೇ ಪ್ರೀತಿ ನನ್ನ ಮೇಲೆ ಹಾಕಿಲ್ಲ.
ನಿನ್ ಮ್ಯಾಲ ಪ್ರೀತಿ ಇದ್ದಿದ್ದಕ್ಕ ಇಷ್ಟು ದಿವಸ ನಿನ್ನ ಜೋಪಾನ ಮಾಡಿದೆ.
ಒಟ್ಟೇನ ಅಂಗಡಿ ಅವಂಗ ಪಾಲಿಗೆ ಹಚ್ಚಾಗಿ
ಹೂನ ಮಾರಾಯ, ಮನೆಗೆ ಕೆಲಸ ಮುಗಿಸ್ ಅಂಗಡಿಗೆ ಬರದ್ರಾಗ ಗೊತ್ತು ನೆತ್ತಿ ಮೇಲೆ ಬಂದಿರುತ್ತ. ಏನ ಟಯರ್ದಾಗ ನೆತ್ತಿ ಹೋಗುತ್ತಲ್ಲ, ನೀರ್ ಒಳಗೆ ಎತ್ತಬೇಕನ್ನೋದ್ರಾಗ ನಿಂದು ಶುರುವಾಗತ್ ನೋಡು. ಒಂದಕ್ಕೆ ಕಳಸು, ಎರಡಕ್ಕೆ ಕಳಸು. ಅದೇ ಅಂಗಡಿ ಅವನಿಗೆ ಪಾಲಿಗೆ ಹಚ್ಚಿದ್ರ ಅಂಗಡಿನೂ ನೋಡ್ಕೊತಾನ. ಪಕ್ಕದಲ್ಲಿ ಹೆಂಗ ಜಾಗ ಐತಿ, ಸುತ್ತ ತಂತಿ ಕಟ್ಟಿ ತರಕಾರಿನೂ ಬೆಳೆಸ್ತಾನ. ಒಟ್ಟು ಎರಡು ಅಕ್ಕವ್ ನೋಡು.
ಎರಡು ಆಗ್ತಾವ. ಅವ ಯಾವಲೇ ನನ್ನ ಅಂಗಡಿ ಸುದ್ದಿಗೆ ಬರವ. ಅದೊಂದು ಕಾಲ ತಿರುಗಿಬಿಟ್ಟು ಬಿಡ್ತೀನಿ ಮಗ.
ಕಾಲು ಮೊದ್ಲ ಊರ್ ಮುಂದಿನ ಜಾಗ, ಊರಾಗಿನ ದನ ಎಲ್ಲ ಹೊಕ್ಕು ಬೆಳಿ ಬರ್ಲಾರ್ದಂಗ ಆಗೈತಿ. ಅದೇ ಅಂಗಡಿಯವ್ರ ಪಾಲಿಗೆ ಹಚ್ಚ, ಅವನು ಹಾಕ್ತಾನ, ಅಂಗಡಿನ ನೋಡ್ಕೊತಾನ.
ಹಾಕತಾನ ಹವ ಹಾಕತಾನ. ಯಾಕೆ ನನಗೆ ಹಾಕಕ್ ಬರುದಿಲ್ಲ? ನೀವೊಂದು ಪಂಪಿನ ತುದಿ ಟ್ಯೂಬ್ ಹೆಚ್ಚು ಕೊಟ್ಟು ನೋಡು,
ಓಹೋ, ಪಂಪಿನ ತುದಿ ಟೂಬಿಗೆ ಹಚ್ಕೊಟ್ಟು ಮೇಲೆ ಹಾಕವ ಎಲ್ಲಿ ಹವ?
ಇಲ್ಲಾಂದ್ರೆ ನಮ್ಗೆಲ್ಲ ಕಾಣು ಗೊಬ್ಬರ ಕಾಣು.
ಹಾ
ನೀವೊಂದು ಪಂಪಿನ ತುದಿ ಟ್ಯೂಬ್ ಹೆಚ್ಚು ಕೊಟ್ಟು ನೋಡಿದ್ರೆ ಗಮ್ಮತ್ತು. ಪಂಪಿನ ಹಿಡಿಕೆ ಎರಡು ಕೈಯಾಗ ಹಿಡಿತೈತಿ ಹೊಡಿತೈತಿ ಹಿಡಿತೈತಿ ಹಿಡ್ತಾ ಹಿಡಿದು ಹೊಡ್ತಾ ಹೊಡೆದ್ರೆ ಏನು ಹೇಳಿ ಹೊಡ್ತಾ 5 ನಿಮಿಷಕ್ಕೆ ತುಂಬಿರ್ಬೇಕು.
ಹಾ, 5 ನಿಮಿಷಕ್ಕೆ ತಗೋತೇನೆ ಟೂಬ.
ನಮಸ್ಕಾರಪ್ಪ ಮಾವಿ.
ಆಶೀರ್ವಾದ ಮಾಡಿ.
ಏನ ಕರ್ಕೊಂಡು ಅಂಗಡಿಗೆ ಹೊಂಟಿದ್ದೇನೆ.
ಹೊಂಟಿದ್ದಪ್ಪ ಅಂಗಡಿಗೆ.
ಮಾಡಿದೆ
ನಡಕ ನೀ ಬಂದೆಲ್ಲ ಬ್ಯಾಕ ಬ್ಯಾಕ.
ಯಾಕ? ಅಲ್ಲಮ್ಮ, ಸಿಕ್ಕಾಪಟ್ಟಿ ಬಂಡವಾಳ ಹಾಕಿ ಅಂಗಡಿ ತೆಗ್ದಿ ಅಂತ.
ಹಂಗನ
ಅದ ಅಲ್ಲಿ ಪಂಚಾಯತಿನವ್ರು ಯಾರು ಇರ್ಲಾರ್ದಕ್ಕೆ ಗಿರಾಕಿ ವಾಪಸ್ ಹೊಂಟವಂತ.
ಪ್ರಚಾರ ಬರಬರ ಆಗ್ಬೇಕು, ಹೋಗ್ಬೇಕು ಆಗ್ತದೆ.
ಯಾರು ಚಲೋ ಪಾಲಿಗೆ ನೋಡಿ ಪಾಲಿಗೆ ಹಚ್ಚಬೇಕಪ್ಪ.
ನಮ್ದು ಅಂತ ತಿಳ್ಕೊಂಡು ಮಾಡೋರು ಸಿಗಬೇಕಲ್ಪ.
ನಾ ಅವ್ರು ಇವ್ರು ಯಾಕೆ? ನಾನು ಕೆಲ್ಸ ಇರ್ಲಾರ್ದ ರಿಕಾಮ್ಯಾಗ ಅಡ್ಡಾಡಕತ್ತೀನಿ.
ಬಂದದ್ ಮೆಸೇಜ್.
ಮತ್ತೆ ನೀ ಏನಾರ ಅಂಗಡಿ ನನಗ ಪಾಲಿಗೆ ಹಾಕಿದಂದ್ರೆ, ನೀ ಹ್ಞೂ ಅಂದ್ರೆ ನಿನ್ನ ಅಂಗಡಿ ನಾನ ಪಾಲಿಗೆ ಮಾಡ.
ಓಹೋ, ಪ್ರೀ ಪ್ಲಾನ್. ನಾ ಹ್ಞೂ ಅಂದ್ರೆ ಮಾಡವ.
ಏಯ್ ಹ್ಞೂ
ಯಾಕೆ ಮಗನ ಸ್ವಂತ ಬಂಡವಾಳಕ್ಕೆ ಮಾಡಕ್ ಆಗುದಿಲ್ಲ?
ಹೋಗ್ಬಿಡೋ, ಯಾಕೆ ಸಿಟಿಗೆ ಬರ್ತಿ?
ಮತ್ತೇನ್ಲೇ?
ಏನ ಕಣ್ಣು ಕಾಣಾರ ಕುಂಟು ಮನುಷ್ಯ, ನಿನ್ನ ಕೈಲಿ ಆಗುದಿಲ್ಲ ನೀಗುದಿಲ್ಲ.
ಕಂಟೆಪ್ಪಣ್ಣ ಆಗುದಿಲ್ಲ, ಓಕೆ.
ಅಂದಪ್ಪಣ್ಣ,
ಈ ನೀಗುದಿಲ್ಲ ಯಾಕೆ? ನೀನ ಹೇಳಿದ
ನಾನ ಊರ್ ಜನ ಮುಂದೆಲ್ಲ ಹೊಯ್ಕೊಂತ ತಿರ್ಗಾಕತ್ತೀನಿ, ಇವನ್ ಕೈಯಲ್ಲೆಲ್ಲ ಆಗೋದು ಇಲ್ಲ ನೀಗೋದು ಇಲ್ಲ ಅಂತ ಹೇಳಿ ಗೊತ್ತಿಲ್ಲ ಅವ್ನಿಗೆ. ನಿನ್ನ ಕಣ್ಣು ಕಾಣಲ್ಲ ಅಂದ್ರೆ.
ಕಣ್ಣು ಕಾಣೋದಿಲ್ಲ, ಓಕೆ. ಈ ನೀಗುದಿಲ್ಲ ಯಾಕೆ?
ನಿನ್ನ ಕೈಲಿ ನೀಗುದಿಲ್ಲ ಅದಕ್ಕೆ. ಅಂಗಡಿ ಏನಾರ ನನಗ ಪಾಲಿಗೆ ಹಾಕಿದೆ ಅಂದ್ರೆ ಹೆಂಗಿದ್ರು ಅಂಗಡಿ ಮಗ್ಳು ಜಾಗ ಖಾಲಿನೇ, ಅದನ್ನ ಹಸನು ಮಾಡಿ ಅದಕ್ಕೆ ನಮ್ಮ ಬೀಜ ಒಗಿಬೇಕು ಅಂತ ಮಾಡಿ.
ಕಂಟೆಪ್ಪಣ್ಣ, ನಿನ್ನ ಹುಳ ಹತ್ತಿದ ಬೀಜ ನಮ್ಗೆ ಬೇಕಾಗಿದ್ಯಪ್ಪ.
ಅದಪ್ಪಣ್ಣ, ಏ ಹುಳ ಹಾಕಿದ್ವಲ್ಲ ಪಕ್ಕ ಜವಾರಿ ಗಂಡು ಬೀಜ ಎಲ್ಲರೂ ಹೋಗಿನಿ ಉಸಿನ ಹೋಗಂಗಿಲ್ಲ ಮುದೋಳದವ್ರ ಬೀಜ.
ಎಲ್ಲಾದ್ರೂ ನೆತ್ತಿ ಮೇಲೆ ಹೋಗ, ಇಲ್ಲ ಯಾವ್ದೊಂದು ಹಾಳು ತಿಪ್ಪ್ಯಾಗ ಹೋಗಿ. ನಮ್ಮ ಹೊಲದಾಗ ನಮ್ಮ ಬೀಜನ ಹೋಗ್ಯಾವ
ಪಾಲಿಗೆ ಹಚ್ಚ ಮಾರಾಯ, ಅಂಗಡಿ ಮೇಲೆ ತಗೊಂಡಿದ್ದ ಸಾಲಕ್ಕ ಬಡ್ಡಿ ಬೆಳೆಯಕತ್ತೈತಿ.
ಕಟ್ಟಾವ ನಾನು.
ಅಯ್ಯಯ್ಯ, ಕನ್ನಡ ನೋಡ್ಕೊಂಡ.
ಏನ್ಲೇ ಸುಮ್ಮನೆ
ಅಲ್ಲೇ ಕನ್ನಡಿಯ ಮಕ ನೋಡ್ಕೊಂಡಿರ,
ಮಗ ಹೌದಲ್ಲ?
ಮಕ ನೋಡ್ಕೊಂಡೇನಂತಿಲ್ಲ, ಕಣ್ಣರ ಕಾಣ್ತಾವನ ಈ ಕುಂಡಿಗೆ.
ಹೌದಲ್ಲ ತಮ್ಮ, ಮರ್ತ ಬಿಟ್ಟೆ ನೋಡು.
ಇನ್ನೊಂದ್ ಸ್ವಲ್ಪ ದಿವಸ ಹೋದ್ರೆ ನನ್ನ ಮರೆತು ಬಿಡ್ತಾಳೆ ಆಕಿ. ಕಂಟ್ಯಪ್ಪಣ್ಣ, ನಿನಗೊಂದು ಮುತ್ತಿನಂತ ಮಾತು ಹೇಳ್ತೀನಿ ಅಣ್ಣ.
ಹೇಳು.
ಅಂಗಡಿ ನಿನ್ನ ಪಾಲಿಗೆ ಸಿಗುದಿಲ್ಲ ಅಣ್ಣ.
ಯಾಕಣ್ಣ?
ಆ ಅಂಗಡಿ ಸ್ವಂತ ಖಾಸ ನಂದ ಅಣ್ಣ.
ನೀ ಏನ ಬಡವ ಅಂಗಡಿ ಪಾಲಿಗೆ ಹಚ್ಚೋನು ಇಷ್ಟ ಚಲೋ ಅಲ್ಲಲೇ?
ಯಾಕಲೇ ಮಾಡ್ಕೊಂಡ್ ಗಂಡದ ನಡು ಬೀದಿಯಾಗ ನಿಂತವ ನನಗಾಗದ ನನ್ನ ದಬದ್ದ ವೈರಿ ಅದ ಅಂದ್ಯಾ ಅಂತ ಏಕವಚನ ನೀನ ಅಂದ್ಯಾ ಅಂತ ಏಕವಚನದಿಂದ ಕರಿ
ಏನು?
ನಾ ಕರೆಯಕ್ಕೆ ನಡಿ.
ನಡಿ, ಇವತ್ತು ಅಂಗಡಿಗೆ ಹೋಗೋದು ಬೇಡ, ವಾಪಸ್ ಮನೆಗೆ ಹೋಗು.
ಬೇಡ, ಹೋಗೋಣ.
ಮನೆಗೆ ಹೋಗಿ ಬಾಗ್ಲ ಹಾಕಿ ಚಿಲಕ ಹಾಕಿ ಒಳಗ ನನಗದ ನಿನಗದ ನಿನಗದ ನನಗದ ನನಗದ ನಿನಗದ ನಿನಗ
ಏ ಮುಚ್ಬಾಯ್, ಏನದ ನನಗದ ನಿನಗದ ನಿನಗದ ನನಗದ?
ನನಗದ ಆಕಿಗದ ಆಕಿಗದ ನನಗದ ನನಗದ ನನಗದ.
ಏಯ್ ಹಂಗಲ್ಲ ಅಮ್ಮ, ಅಂಗಡಿ ಏನಾರ ನನಗೆ ಪಾಲಿಗೆ ಹಚ್ಚಿದೆ ಅಂದ್ರೆ ಜಾಗ ಸ್ವಚ್ಛ ಮಾಡಿ ಬೆಳಿ ಬೆಳೆದೆ ಅಂದ್ರೆ ಕುಂತು ಉಣ್ಣಾಕ ಅನುಕೂಲ ಆಗತ್ತ ಅಂತ ಹೇಳ್ತಾಳ ಅಕ್ಕ.
ಇಷ್ಟು ಕಾಳಜಿ ಮಾಡುವ ಅವಶ್ಯಕತೆ ಇಲ್ಲ ಕಂಡೆಪ್ಪ. ನಾ ಯಾರಿಗೆ ಅಂಗಡಿ ಪಾಲಿಗೆ ಹಚ್ಚಿದ್ರು ಮಗನ ನಿನಗೆ ಹಚ್ಚುದಿಲ್ಲ. ಇಷ್ಟರ ಮೇಲೆ ನೀನ್ ತಿಳ್ಕೋಬೇಕು, ನಾವು ಉಳ್ಕೋಬೇಕು. ಬಲು ನಾಚಿಕೆ ಅಲ್ಲಿ ನೀನು.
ಒಟ್ಟೇನಪ್ಪ ನನ್ನ ಮ್ಯಾಗ ಸಂಶಯ ತಾಯಿ ತೀರ್ತು.
ಎಲ್ಲಿ ಸಂಶಯ ನಮಗ ಗ್ಯಾರಂಟಿನ ಐತಿ ನಮಗೆ.
ನಾ ಆಕಿಗೆ ಒಂದು ಸಲ ಅಕ್ಕ ಅಂತ ಕರೆದಿದ್ದೆ ಅಂದ್ಮೇಲೆ ನನಗೆ ಆಕೆ ಅಕ್ಕನ ಕರೆ, ನಾ ಆಕಿಗೆ ತಮ್ಮನ ಕರೆ.
ಹೌದಪ್ಪ, ಹಿಂಗ ಅಕ್ಕ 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 ಅಂದ ಮೂಕಾಯಕ್ ಹೋಗೋ ಮಂದಿನ ಬಹಳ ಆಗೈತಿ.
ಹಚ್ಕೊಂಡ್ ಹಚ್ಕೊಂಡ ನನ್ನ ಬಾಳ ಇಲ್ಲಿಗೆ ಬಂತು ತಮ್ಮ. ಒಂದ ಮಂದಿ ಮಕ್ಕಳ ಸರಿ ಬೇಡ, ಆಡ್ತಮ್ಮಂದಿರ ಸರಿ ಬೇಡ, ಎಲ್ಲರೂ ಜೊತೆ ಕರಿ ಮಾರಿ ಕಟ್ಕೊಂಡಿರ್ತಾರೆ ಮಾರೆ.
ಹಿಂಗ ಬೇ ಇವು ಯಾರ ಜೊತೆ ಚಂದಾಗಿರ್ತಾವ ಇವು? ಹಿಂಗ ಹೋಗದ ಅಂಕಲ್ ಪಿಶಾಚಾಗಿ.
ನೀವು ಒಬ್ಬೊಬ್ರು ಸುತ್ತಿರು, ನೀನು ಹಿಂಗ ಒಬ್ಬಳ ಕುಂಟು ಪಿಚಾಚಿಯಾಗಿ.
ತಮ್ಮ ನೋಡಕ್ಕೆ ಕಮ್ಮಿನಿಲ್ಲ.
ನಿನಗೇನಾಗತ್ತೆ, ಭಾಳ ಚಂದದಿ.
ನಾ ಹೆಂಗದೀನಿ ಹೇಳೋದು ಹೇಳ್ತಿ, ಇದ್ದದ್ದು ಹೇಳ.
ಹೌದಾ? ನೀ ಜಂಗಲ್ ತಪ್ಪಿಸ್ಕೊಂಡು ಬಂದು ಚಿಂಪಾಂಜಿ
ಪಿಚ್ಚಾಂಜಿ
ಚಿಂಪಾಂಜಿ
ನಾನು ಬೊಕ್ಕಳು ಸಾಲಿ ಕಲ್ತೀನಿ.
ಎಲ್ಲಿಂದ ಕಲ್ತೀವ?
ಡಿಗ್ರಿ ಮುಗಿಸಾಳಪ್ಪ LKG.
ಎದ್ರಾಗ LKG degree ಇರ್ತಾವಲ್ಲ.
ಈಗ ಸಂಬಂಧ ಹೊಸ ತಯಾರು ಮಾಡ್ತಾರೆ.
ಡಿಗ್ರಿನೂ ಇಲ್ಲ, ಬುಗುರಿನೂ ಇಲ್ಲ. ಕನ್ನಡ ಹೇಳತ್ತೆ ಬಿಟ್ಟು ಬಿಡ್ಲಾರ್ದಂಗ 3 ಸಲ ಪಾಸಕ್ಕನೆ ಫೇಲ್.
ಹೇಳತ್ತೆ ಬಿಟ್ಟು ಬಿಡ್ಲಾರ್ದಂಗ 3 ಸಲ ಅಂತ ಸಾಧನೆ ಮಾಡಿವೆ.
ಇಂಥ ಸಾಧನೆ ನಮ್ಮ ಕನ್ನಡ ನಾಡಿನೊಳಗೆ ಯಾರು ಮಾಡ್ಯಾರ?
ನಾ ಮಾಡ್ಬಿಟ್ಮೇಲೆ ಮತ್ತೆ ಯಾರು ಮಾಡ್ತಾರಪ್ಪ?
ಸಾಧ್ಯನೇ ಇಲ್ಲ.
ಈಕೆಗೆ ಸಾಲಿ ಕಲಿಸಿದ ಮಾಸ್ತರ ಈಕೆ ಮನೆಗೆ ಬಂದ ಅನ್ನ, ಅವ್ವ ತಾಯಿ
ಏನು
ಹೇಳಯ್ಯಪ್ಪ.
ಒಂದು ನೀಯರ ಸಾಲಿ ಬಿಡು, ಕಡೆಗೆ ನಮಗರ ಬಿಡಿಸು ಅಂತ ಕೈ ಮುಗ್ದು
ಯಾರಿಗೆಲ್ಲ
ಅವ ಕೈ ಮುಗ್ದು.
ಹೌದಾ? ಕೈ ಮುಗಿದು
ಯಾಕಪ್ಪ ಕೈ ಮುಗ್ತಾರ? ನಾನೇ ಬ್ಯಾಸರ ಓಡ ಬಂದೀನಿ.
ಹೌದು,
ವರ್ಷ ವರ್ಷ ಕಲಿಸಿದ್ದ ಕಲಿಸ್ತಾರ, ಕಲಿಸಿದ್ದ ಕಲಿಸ್ತಾರ.
ಅದ ತರಗತಿ ಅಂದ ಮ್ಯಾಲ ಅದ ಪುಸ್ತಕ ಅದ ಪೆನ್.
ಕಡೆಗೆ ಪೆನ್ನ ಚೇಂಜ್ ಆಗ್ಬೇಕು.
ಏ ಬಾಲೆ ಇಲ್ಲಿ ನಾನೇ ಬಾ ಇಲ್ಲಿ, ನೀ ಬರ್ತೇನ ಹೋದೆ.
ಹಂಗಾದ್ರ ತಮ್ಮ ನಾವು ಮುಂದೆ ಬರೋದು ಇಲ್ಲ, ಹಿಂದೆ ಉಳ್ಕೊಂತೀವಿ.
ಹೌದು,
ಮತ್ ನಾನು ದೊಡ್ಡ ಸಲ ಮದುವೆ ಆಗ್ಬೇಕಂತ ದೊಡ್ಡ ಆಸೆ ಇಟ್ಟಿದ್ದ.
ಆ ದೇವ್ರು ನಿನ್ನ ಬಾಯಿನಾಗ ಆಟ ಆಡಿಬಿಟ್ನು.
ಅಡ್ರೆಸ್ ಏನೇ ಕೊಟ್ಟಿದ್ದೀನಿ.
ಗೂಗಲ್ದಾಗ ಸರ್ಚ್ ಮಾಡಿರ್ಬೇಕು ಅವ.
ಅಲ್ಲಿ ಯಾಕೆ ಸ್ವಚ್ಛ ಮಾಡ್ತದ?
ಸರ್ಚ್ ಅಲ್ಲ, ಸರ್ಚ್.
ನಮ್ಮ ಮನಿ ಹಿಸ್ಟ್ರಿ ನೀವು ಒಬ್ಬನ ಓದಿ ಏನು ಮಗ? ನಿಂದ್ರಲೇ 5 ಮಿನಿಟ್ ಬರ್ತಿದ್ದ ಪಿಸೂರ.
ಹೇ ಒಟ್ಟಿ ಪಿಸುರ ಅಲ್ಲದು, ಆಫೀಸರ.
ಮೊದಲನೇ ಅಕ್ಷರನ್ನು ಪಿಸೂರ ಬರ್ತಿದ್ದವನು 4 ವರ್ಷ ಫೇಲ್ ಆಗಿ ಮೂಲ್ಯಾಗ ಕುಂತಾವ.
ಆ
ಯಾರು ನೌಕರಿ ಕೊಡ್ತಾರಲ್ಲ?
ಕೊಡ್ತಾರಲ್ಲ PWಡ್ಯಾಗ ರೋಡಿಗೆ ಡಾಂಬರ್ ಹಾಕುದು, ಮೊಣಕಾಲ್ ತನ ಕರಿ ಕೊಟ್ಟು ಕೊಟ್ಟು ಕೈಯಾಗ ಒಂದು ಡಾಂಬರ್ ಸೇರಿ ಕೊಟ್ಟು ಹೊಂಡಿಸ್ಬಿಡ್ತಾರ.
ಎದ್ರಾಗ ಯಾವ್ದು ಏನಂತ?
ಡಾಂಬರ್ ಖಾಲಿ ಆತು.
ಕಣ್ ಕಾಣ್ಲಾರ್ದನ ಇಷ್ಟು ಉರಿತೀವಿ ನೀವು. ಏನ್ ಕಣ್ ಕಂಡಿದ್ರೆ ಎಷ್ಟು ಉರಿತಿದ್ದೆ?
ಈ ಕುಂಟ ನನ್ನ ಮಗ ಒಂಟಗಾಲೇ ನಿಂದಿರ್ತಿದ್ ನನಗೆ.
ಆದ್ರೆ ಏನ್ ಮಾಡ್ತಿದ್ದಮ್ಮ, ನಮ್ಮ ಅವನ ತಮ್ಮ ಕೊಟ್ಟಿದ್ದನ, ಇದಕ್ಕೆ ಯಾರು ಹೆಣ್ಣು ಕೊಡಲ್ಲ ಅಂತೇಳಿ ನಾನು ತಂದಿನಿ ಕಟ್ಟಾಣ.
ಓ ದುಗಸ್ಬೇಡ, ಅವ್ನ್ ಬ್ಯಾಲೆನ್ಸ್ ಇಲ್ಲ.
ಹೋಗ್ಬೇಡ ಬಾರಿವಾ, ಹೋಗ್ಬೇಡ ಬಾ. ಮಾವನ ಮಕ್ಕಾರ ನೋಡ್ಬೇ,
ಹೋಲ್ ಬಿಡ್ಲಿ, ನೀ ಕರ್ಕರ್ ತೋರಿಸ್ತೇನೆ.
ನೋಡುವ ಹೆಂಗದ ನೋಡಮ್ಮ, ಚುಕ್ಕಿ ಚಂದ್ರಮ್ಮ ನೀನು.
ಈಚೆಗೆ ನೀನು ರಮ್ರಮ್ಸಿ ಕಟ್ಟಿ ಕರೆ ಹೇಳಿ, ಇತ್ತಿತ್ಲಾಗ ನಾನು ವಿರಾಟ್ ಕೊಹ್ಲಿ ಕಾಣಂಗ್ ಕಾಣತಿಲ್ಲ. ಬಿಡು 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 ಬಿಡು.
ಮತ್ತೆ ನಮ್ಮಕ್ಕ ಅನುಷ್ಕಾ ಶರ್ಮ ಕಣ್ಣ ಕಾಣಿಸ್ತಾಳ.
ನೀ ಅವ್ರ ತಮ್ಮ ಈಶಾಂತ್ ಶರ್ಮಾನ?
ಏನ್ ನೋಡಂತೀಯಪ್ಪ ಇದ್ರ ಮಸಡಿ. ನನಗರ ದಿನ ನೋಡಿ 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 ಬ್ಯಾಸರ ಆಗ್ಬಿಟ್ಟೈತಮ್ಮ.
ಆ ನಮೂನಿ ಯಾಕೆ ನೋಡು,
ಬಂದ್ ಮುಂದ್ ನೋಡ್ತೀಯ,
ಹಿಂಗ ನೋಡಿ ನೋಡಿ ಈ ಕಡೆ ನೆದರ್ ಆಗೈತೆ ನಂಗೆ,
ಮತ್ತೆ ಈ ಕಡೆ ಏನಾಗೈತಿ?
ನೆದರ್ ಹೋಗೈತೆ. ನೀ
ತೆಗಿತೀನಿ ಇವತ್ತು ಬರೋಬ್ಬರಿ ನೆದರು.
ತೆಗಿಬೇಕು, ಬ್ಯಾನರ್ ತೆಗಿಬೇಕಂದ ಘನ ಹೆಂಡ್ರಿಗೆ ಬ್ಯಾಸರ ಆಗಪ್ಪ ನೀನು.
ಯಾರ ಹೆಂಡ್ರಿಗೆ?
ನಿಮ್ಮ ಹೆಂಡ್ರಿಗೆ
ಹೆಂಡ್ತಿಗೆ ಅಲ್ಲಿ ಹೆಂಡ್ರಿಗೆ ಅಂದ್ರೆ ಬೇರೆ ಆಕತ್ತೆ.
ನನಗೆ
ನೀನ ತೋರಿಸಿ ತೋರಿಸಿ ಅಸಹ್ಯ ಮಾಡಿ
ಇರೋದೇ ಅಸಹ್ಯ ಮಾಡ್ಬೇಕು ನಿನಗೆ ಅಸಹ್ಯ.
ನನ್ನಂಗ
ಬಿಡು.
ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ ದಿವ್ಸಕ್ಕೊಂದೊಂದು ಹೆಸರು ಹೇಳ್ತೀಯಲ್ಲ, ನಿನ್ ಹೆಣ ಎತ್ತಿ ನಾಚ್ಕರ ಬರ್ತೈತಿ ಜನ್ಮಕ್ಕ.
ನೀನ ಅಂದ್ಯಲ್ಲ ಬೆಳಗ್ಗೆ ನನ್ನ ಗಂಡ ಸೇಮ್ ರಜನಿಕಾಂತ್ ಕಣ್ಣ.
ಏನಂತ ಅಂದಿನ? ಸುಳ್ಳು ಹೇಳ್ತೀಯ, ಸುಳ್ಳು ಮಾತಾಡ್ತೀಯ, ಸುಳ್ಳು ಹೇಳ್ತಿ, ಸುಳ್ಳು ಹೇಳ್ತೀಯ.
ಯಾಕೆ ಮುದ್ದಾಡ್ತೀಯ?
ನೋಡಿದ್ರೆ ಮುದ್ದಾಡ್ತೇನೆ, ಮೂಡಿ.
ಏ
ಯವ್ವಾ.
ಹೋಗ್ಬೇಡ ಬಾರುವ, ಹೋಗ್ಬೇಡ ಬಾರುವ,
ಮಾಡ್ಲ. ನಿನ್ ಮಸಡಿ ಯಾಕೆ ತೋರಿಸಿದ್ಲೆ?
ಹೋಗ್ಬೇಡ ಬಾರುವ, ನಾ ಅದಿರು ಬಾರುವ, ನಾ ಅದಿರು ಬಾರುವ.
ನೀ ಉಸಿರಾಡ್ ತಗೋರಪ್ಪ, ಉಸಿರಾಡ್ ತಗೋ. ಏ ಕುಂಟ ನನ್ನ ಮಗನ, ಏನ್ ಹೊಟ್ಟೆ ಉರಿಸ್ತೀನಿ? ಅಕ್ಕಿ ನೋಡಿದ್ರೆ ನನ್ನ ಜೊತೆ ಬಾಳೆ ಮಾಡೋದಾಗುದು ಅಂತ ಅವ್ರ ಮೇಲೆ ಹೊಂಟಾಳ. ನೀ ನೋಡಿದ್ರೆ ನಾನೇ ಬಾರುವ. ನಾ ಎದಕ್ಕಲ್ಲಿ ಯೋಪಿನ್ರಿ ಮಗನ.
ನಿಮ್ಮಿಬ್ರು ಜಗಳ ಬಗೆಹರಿಸಿ ಸಮಾಧಾನ ಮಾಡಕ್ಕ.
ಜಗಳ ಬಗೆಹರ್ಸಕ್ಕ ನಾಯಲ್ಲಿ ಬಿಟ್ಟ ಸ್ಥಳ ತುಂಬಾಕಂತ ತಿಳ್ಕೊಂಡ. ಏ ರಂಗಿ, ತವ್ರ ಮನೆಗೆ ಹೋಗ್ಯನ? ಹೋಗ್ ಹೋಗ್ ಹೋಗ. ನೀ ಹೋದ್ರೆ ಏನಾದ್ರು ಮುತ್ತಿನಂತ ಪೋರಿ ತಂದ್ ಮದುವೆ ಆಕಿನ.
ಹೋರೆ ನಿನಗೆ ಯಾರು ಯಾರು ಸೆಕೆಂಡ್ ಹ್ಯಾಂಡ್ ಹೋರಿನೂ ಕೊಡಂಗಿಲ್ಲ.
ಹಾ. ಯಾಕೆ ಕೊಡುದಿಲ್ಲ? ಏ, ಇವತ್ತು ಕಾರ್ಯಕ್ರಮ ಇತ್ತು ನಂದು.
ಆ
ನೀ ಕೃಷ್ಣ ನಿಂದ್ರ, ಕೃಷ್ಣ ಜನ್ಮಾಷ್ಟಮಿ ಐತಂತ.
ನಿನಗ ನಿನ್ನ ಮುಂದೆ
600 ಎಕರೆ ನೀರಾವರಿ ಜಮೀನು ಮಾಲಕ ನಿನ್ನ.
600 ಎಕರೆ ಚಂದ 3 ಎಕರೆ ಇಲ್ಲ, ಅದು ಕರ್ಕಿ ದಂಡ ಐತಿ.
ಹೌದು, ಸೌದಲ್ಲಿ ಬಂದದ್ದು ಕಾರ್ನ್ಯಾಗ 600 ಎಕರೆ ಐತಿ.
ನೋಡಿ ಎಣ್ಣಿ
ನಡ್ರಿಗೆ ಜದಿ ಹೊಡೆದು ಬಿಡ್ತೀನಿ.
ಎಲ್ಲದ ರಂಗಿ ಬಾಲ್ ನಿನ್ ಕೈಯ ಕೊಟ್ಟು ಪುಂಗಿ ಇಲ್ಲ ಕುಂದ್ರೆ ನೀವು ಮುದ್ಕೊಂತ. ಮಾವ, ನಾ ಕರೆ ಹೇಳಿದ್ರು ಕೇಳ್ತಿ, ಸುಳ್ಳು ಹೇಳಿದ್ರು ಕೇಳ್ತಿ.
ಓ, ಬಟ್ ನಿನ್ ಕೈಯಾಗ ಸಿಕ್ಕಿ ನೋಡಿ ಏನ್ರಿ ಹೇಳ.
ಅಕ್ಕ ಅಳಕತ್ತಿದ್ಲಲ್ಲ, ನನ್ನ ಹೊಟ್ಟೆ ಖಾರ ಕಲಸಂಗ ಆಗಕತ್ತಿದ್.
ಹೌದಪ್ಪ, ಕೆಲವೊಂದು ಗಂಡಸರಿಗೆ ಮಂದಿ ಹೆಂಡ್ರ ಹೊಟ್ಟೆ ಖಾರ. ನನಗೂ ಹಂಗಾಗತ್ತೆ. ಅದು ತಮ್ಮ ಮನ್ಯಾಗ ತಮ್ಮ ಹೆಂಡ್ರ ನಿಂತ ಲಾಲ್ ಕುಲಾಬ್ ಹೋಯ್ತಂದ್ರ ಏನೋ ಬೇಡ ಅನ್ನೋದು ಒಂದ್ ನಮೂನೆ ಆಗತ್ತೆ.
ಮಾವ, ಕರೆ ಹೇಳಿದ್ರು ಕೇಳ್ತಿ, ಸುಳ್ಳು ಹೇಳಿದ್ರು ಕೇಳ್ತಿ.
ಸುಮ್ ಮೆಸೇಜ್ ಮಾಡ್ಬಿಡು ಹೇಳ್ತೀನಿ. ಬೆಳತನ ಎಲ್ಲಿ ಕರೆ ಸುಳ್ಳು ಹೇಳ್ಕೊಂಡ್ ಕುಂದಿರ್ತೀನಿ.
ಅಕ್ಕ ಅಳಕತ್ತಿದ್ಲಲ್ಲ, ಅಕ್ಕನ ಕಣ್ಣೀರು ಜೋಗ ಜಲಪಾತ ಹರಿದಂಗ ಹರಿಯಕತ್ತಿತ್ತು.
ಓ, ಮೊಣಕಾಲ್ ತನ ಬಂದಿತ್ತು.
ನನಗೆ ಹೆಬ್ಬಟ್ಟಿಗೆ ಮಾಡಿದಿಲ್ಲ.
ಅಂದ್ರೆ ನೀ ದಂಡಿಗೆ ನಿಂತಿ. ಬಾ ಇಲ್ಲಿ, ನೀರ ಇಳ್ಬಾ.
ಒಲೆ ಒಲೆ ಒಲೆ.
ಬಾ. ಹಂಗೆ ಹಿಡಿದ್ರೆ ಏನು? ಓ, ಇವನು.
ಅಕ್ಕ ಇದ ಸಿಟ್ಟಾಗ ಕೆರಿದನ ಬಾವಿದನ ನೋಡ್ಕೊ ಸತ್ಲಂದ್ರೆ ಏನ್ ಮಾಡ್ತಿ?
ನೀ ಏನ್ ಕ್ರೈಮ್ ಡೈರಿ ಹೇಳ್ದಂಗ ಮಾತಾಕಿ ಬದುಕಿ ಹೊರಗೆ ಬಂದ್ಲಂದ್ರ ಒಳ್ಳೆ ನಿಂದ್ರಿಸಿ ಮುಗಿಸಿ ಬರ್. ಈ ಎಪಿಸೋಡ್ನಾಗ ಸಾಯ್ಲಿ.
ಹೆಂಡ್ರಿಗೆ ಹಂಗೆಲ್ಲ ಸಾವು ಬಯಸಬಾರ್ದಪ್ಪ.
ಡೈರೆಕ್ಟ್ ಮರ್ಡರ್ ಮಾಡ್ಬಿಡು.
ಆದ್ರೂ ಏನನ್ಲಿ, ಈಗ ಅಲ್ಲಿ ಸ್ವರ್ಗದಾಗ ಯಪ್ಪೋ, ಅದೊಂದು ನೋಡ್ಬಿಡ್ತೀನಿ, ಇದಕ್ಕಿಂತ ಭಯಂಕರ ಐತಿ.
ನರಕದಾಗ ಹೋಗ್ತೀರಿ.
ಆದ್ರೂ ಏನನ್ಲಿ, ನನ್ನ ಮನೆತನದ ಬಗ್ಗೆ ಚಿಂತೆ ಮಾಡಕ ಆ ದೇವ್ರು ನಿನ್ನ ಒಪ್ಪನಾರು ಉದುರಿಸ್ಯಾನಲ್ಲ.
ನಮ್ಮವ್ವ ಹೇಳ್ತಿದ್ಲು, ನಾ ಮಂದಿ ಸಲುವಾಗೆ ಹುಟ್ಟೀನಿ ಅಂತ ಹೇಳಿ.
ಏನ ಅದು ಕೇಳಿನಿ ಸುದ್ದಿ.
ಏನು?
ನೀ ಮಂದಿಗೆ ಹುಟ್ಟಿ ಅನ್ನೋದು, ನೀ ಮಂದಿಗೆ ಹುಟ್ಟಿ, ಮಂದಿಗೆ ಹುಟ್ಟಿದ ಅಣ್ಣತಮ್ಮರಿಗೆ, ಮಂದಿಗೆ ಹುಟ್ಟಿದ ಅಣ್ಣತಮ್ಮರಿಗೆ ಇಲ್ಲಿ ನಿನ್ ಫಾಲೋವರ್ಸ್ ಅದಾರ.
ಏ ಕುಡಿ, ಜನಸೇವೆ ಜನಾರ್ದನ ಸೇವೆ.
ಈಗ ಮುಟ್ಟು ಯಾರ್ದಾರ ಸೇವೆ ಮಾಡ. ನಿಮ್ಮ ಅಕ್ಕ ಸೆಟ್ಕೊಂಡು ಹೋಗ್ಯಾಳ, ಹತ್ರ ಹೋಗಿ ನಿನ್ ಮಾತು ಕೇಳ್ತಾಳಕಿ.
ಅಳಬೇಡ ಮಾವ, ಅಳಬೇಡ ಮಾವ.
ನೀ ಮುದ್ದ ಮಾಡ್ತಾವ ನಾನು.
ಕರ್ಕೊಂಬರ್ತೀನಿ
ಓ
ಮಾವ,
ಏ, ನೀವು ಹೋದ್ರ ಬಸ್ ಆಯ್ತು ಹೋಗಿರ್ತಾಳ.
ಅಕ್ಕನ ಕರ್ಕೊಂಬರ್ತೀನಿ. ಮತ್ತ ತಡಿ. ಓ
ನಾನು ಕಿವಿ ಇಟ್ಕೊಂಡಿದ್ದೆ ಎಂದೆ ಅದನ್ನ.
ಮತ್ತ ನಿನ್ನ ಅಂಗಡಿ ನಾನ ಪಾಲಿಗೆ ಮಾಡ್ತೀನಿ ನೋಡು.
ಇರೋ ಒಂದು ಅಂಗಡಿ ಎಸ್ ಮಂದಿ ಪಾಲಿಕೆ ಅದ ಆ ಕಡೆ ಒಯ್ದು ಬಿಡು, ಉತ್ತಾರ ನೀನು ಹೆಸರು.
ಸಾಕ, ಪಾಲಿಗೆ ಅಟ್ಟ ಮಾಡ್ತೀನಿ ಮಾವ.
ಓ
ಈ ದಾರ್ಯಾಗ ಜಾಸ್ತಿ ನಿಂದ್ರಬೇಡ, ಇಲ್ಲಿ ಕಾರು ಬಸ್ಸು ಲಾರಿ ಬಾಳ ಅಡ್ಡಾಡ್ತಾವು.
ಯಾಕ ಒಂದೆರಡು ಹೋದ್ಮೇಲೆ ಹೇಳ್ಬೇಕಿಲ್ಲ,
ಅಲ್ಲ, ನೀನ್ ನಿಂತಲ್ಲೇ ನಿಂದ್ರು
ಪಡ್ಕೊಂಡು ಹೋಗ್ತಾರ.
ಹಂಗಲ್ಲ, ಕುಡ್ಡು ಮನುಷ್ಯ ಅಂತೇಳಿ ಸೈಡ್ ಸರ್ದು ಹಾಕಾರ ಅವ್ರ.
ಆತು
ನಾ ಹೋಗ್ಲೆ?
ನೋಡು, ಇಲ್ಲ ನಾನು ಹಾಕಿನಿ. ಮತ್ತೆ ಇವನು ಇವ್ರಿಬ್ರು ಹಕೀಕತ್ತ ತಿಳಿಯಲ್ಲ. ಇವ ನೋಡಿದ್ರ ನನ್ನ ಅಂಗಡಿನ ಕಾಂಟ್ಯಾಕ್ಟ್ ಹಿಡಿಬೇಕಂತಾನ, ಆಕಿ ನೋಡಿದ್ರೆ ಇವಂಗ ಕಾಂಟ್ಯಾಕ್ಟ್ ಕೊಡ್ಬೇಕಂತ. ಏನು ಹೊಂದಾಣಿಕೆ ಐತು? ಬಂದ್ಲಾಕಿನ ಬಂದ. ನೀರು ಕೊಟ್ಟೆ ನೀನು, ನೀರಾಗಿ ಹೋದೆ ನಾನು. ಕಣ್ಣು ಬಿಟ್ಟೆ ನೀನು, ಕಲ್ಲಾಗಿ ಹೋದೆ ನಾನು. ನೋಡಿದರೆ ಆಸೆ ತೀರದು. ರಂಗಿ, ನೀ ಇಲ್ಲೇ ಅದಿ, ನನಗೆ ಗೊತ್ತೈತಿ. ಓ ರಾಮು ಅನ್ನಲ್ಲ ಬಿಡು, ನನ್ನ ಮೇಲೆ ಕೋಪನ ನೋಡಿ ಹಿಂದಕ್ಕೆ ಸರಿತಿಯಲ್ಲ. ಈ ದಿಟ್ಟಿಗೆ ಸೆಟ್ಕೊಂಡು ಹೋಗ್ಬಿಡುದು.
ಇದೊಂದ್ಸಲ ಹೋಗೋದ್ ಸರಿಯಲ್ಲ ಅಂತ ಬಂದಿನಿ.
ಹಾ,
ನೀ ಹಿಂಗ ಕಾಣಕತ್ತಿ, ಹೋಗಿಲ್ಲ.
ಇನ್ನ ಹಿಂಗ ಕಾಡೋದಿಲ್ಲ ನಿನಗೆ.
ಇನ್ ಹ್ಯಾಂಗ ಕಾಡಬೇಕಂತ ಮಾಡಿ?
ಒಟ್ಟ ಕಾಡಲ್ಲ.
ಅಷ್ಟು ಮಾಡಂದೆ.
ನಡಿ, ನೀನು 3-4 ವರ್ಷ ಆತು ಹೊಸ ಕಾರ್ ಕೊಡ್ಸನಾತಿ.
ಹೋಗೋಣ ಮಾರ.
ಶೋರೂಮ್ ಹೋಗಿ ಒಂದು ಚಲೋ ಕಾರಿನ ಫೋಟೋ ತೊಗೊಂಬರು.
ನನ್ನ ಕರ್ಮಕ್ಕೆ ಅದನ್ನಾರು ತೋರಿಸ್ತೇನೆ ಜನ್ಮ.
ಅದು ನಾನು ಅಂಗಡಿ.
ನಡಿ.
ಹರೇ ಜಿಂಗ ಜಿಂಗಾಲೆ ಮಿಂಚು ಬೆಳ್ಳಿ ಬೆಂಡೋಲೆ, ಮುತ್ತು ಮುತ್ತಿನ ಬಾರಿ ನಂಗೆ ಹೊತ್ತು ತಂದೋಳೆ, ಪದಕಾನ ತೊಡಿಸ್ಯಾಳೆ ಘಮಕಾನ ಹಾಡ್ಯಾಳೆ ಹೋ.
ಅರೆ ಜಿಂಗ ಜಿಂಗಾಲೆ ನನ್ನ ಬಾಳ ಬೆಂಡೋಲೆ, ಮುದ್ದು ಮುತ್ತಿನ ಮಾಲೆ ನಂಗೆ ಹೊತ್ತು ತಂದವನೆ, 16 ಎಲೆ ಮಾಲೆ ಅಪರಂಜಿ ಸರಮಾಲೆ.
ಓ ಅರೆ ಜಿಂಗ ಜಿಂಗಾಲೆ ಮಿಂಚು ಬೆಳ್ಳಿ ಬೆಂಡೋಲೆ, ಮುತ್ತು ಮುತ್ತಿನ ಬಾರಿ ನಂಗೆ ಹೊತ್ತು ತಂದೋಳೆ. ಅಂಜುರವೇ ಅಂಜುರವೇ ಬಾಯಾರಿದೆ, ಅಚ್ಚು ಬೆಲ್ಲ ಚಪ್ಪರಿಸೋ ಮನಸಾಗಿದೆ.
ಜೀನ ಬೆಂದಿಗೆ ನಾ ತುಂಬಿ ತರುವೆ, ಜೀವಗಣಿಯದ ಆನಂದ ಕೊಡುವೆ.
ಆ? ವಾರೇವ ಪ್ರೇಮ ಸಖಿ ಬಾರೆ ಪಂಚಮುಖಿ ಹಸಿರೂರ ಬೀದಿಯಲ್ಲಿ ಹೂ ಚೆಲ್ಲುವೆ.
ನೀನಿರಲು ಹೂವಿಗೆ ನಾನಿರಲು ಜೋಳಿ ತಕವೆ.
ಅರೆ ಜಿಂಗ ಜಿಂಗಾಲೆ ಮಿಂಚು ಬೆಳ್ಳಿ ಬೆಂಡೋಲೆ, ಮುತ್ತು ಮುತ್ತಿನ ಬಾರಿ ನಂಗೆ ಹೊತ್ತು ತಂದೋಳೆ.
16 ಎಳೆಮಾಲೆ ಅಪರಂಜಿ ಸರಮಾಲೆ.
ಓ.